ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ದಶ ನಾಮಾವಳಿಗಳನ್ನ ಹೊತ್ತು ತ್ರಿಲೋಕ ವಿಜಯಂತ ಕೀರ್ತಿಗೆ ಪಾತ್ರನಾದವ ಈ ಪಾರ್ಥ. ಆದ್ರೆ ನನ್ನ ಬದುಕಲ್ಲಿ ಎಂದೂ ಆಗದಿರುವಂತಹ ಹೊಸ ಲೋಕದ ದೇವ, ನಿನ್ನನ್ನ ಈ ಸ್ಥಿತಿಯಲ್ಲಿ ಕಾಣ್ತೇನೆ ಅಂತ ಹಾಗೆ ಕನಸು ಮನಸ್ಸಲ್ಲಿ ಎಣಿಸಲಿಲ್ಲ. ಏನು ದೇವರೇ ಇದು? ಹಣೆಯಲ್ಲಿ ಬೆವರು, ಕಣ್ಣಲ್ಲಿ ಅಶ್ರುಧಾರೆ, ಅಯ್ಯೋ ಕಾಲಲ್ಲಿ ರಕ್ತದ ರಕ್ತದ ಓಕುಳಿಯೇ ಹರಿಯುತ್ತಾ ಇದೆ. ದೇವರೇ, ಇದು ನಿನ್ನ ರಕ್ತದ, ನಿನ್ನ ಕಾಲ ರಕ್ತ ಹರಿಯುವುದಲ್ಲ, ನನ್ನ ಹೃದಯದ ರಕ್ತ ಹರಿಯುವಂತ ಅನುಭವ ಆಗ್ತಾ ಇದೆ. ಭಗವಂತ, ಈ ಭವನಕ್ಕೆ ಕಾರಣ ಏನು ದೇವರೇ?
ಬಾರಯ್ಯ ಬಾವಯ್ಯ ನೋಡೆನು ಅವಸ್ಥೆ, ಬಾರಯ್ಯ ಬಾವಯ್ಯ ನೋಡೆನು ಅವಸ್ಥೆ.
ಪಾರಯ್ಯ ಭಾವಯ್ಯ
ಏನು ದೇವಾ?
ಪಾರ್ಥ ಬಂದಿಯೇನಪ್ಪ?
ಬಾವಾ, ಹೌದು ದೇವರೇ,
ನಿನ್ನ ನಿರೀಕ್ಷೆಯಲ್ಲೇ ನಾನಿದ್ದವನು ಪಾರ್ಥ. ನೋಡಿದ್ಯಾ ಪಾರ್ಥ ನನ್ನ ಅವಸ್ಥೆಗಳನ್ನು?
ನೋಡಿದೆ ದೇವಾ, ನೋಡಿದೆ.
ಪಾದಕ್ಕಾದ ಗಾಯದಿಂದ ಸಾಕಷ್ಟು ರಕ್ತಸ್ರಾವವಾಗಿ ದೇಹವೆಲ್ಲ ಕೃಷಿಯಾವರಿಸಿ ಹೋಗಿದೆ.
ಹಾ, ಹೌದು.
ಪಾದ ನಖದಿಂದ ಶಿಖ ಪರ್ಯಂತ ಕ್ಷಣ ಕ್ಷಣವೂ ನೋವು ಹೆಚ್ಚುತ್ತಾ ಇದೆ.
ಹಾ
ಪಾರ್ಥ, ಒಡಲುರಿ ತಾಪ ಸಹಿಸಿಕೊಳ್ಳುವುದಕ್ಕಾಗುವುದಿಲ್ಲ.
ದೇವಾ, ಅಯ್ಯೋ
ಮಾತನಾಡುವುದಕ್ಕೆ ನನ್ನ ನಾಲಿಗೆ ಸಹಕರಿಸುತ್ತಾ ಇಲ್ಲ ಪಾರ್ಥ. ಬಾಯಾರಿದೆ. ಇದೋ ಪಾರ್ಥ, ನನಗೆ ಒಂದು ತೊಟ್ಟು ನೀರನ್ನು ಕೊಟ್ಟು ಉಪಕರಿಸಪ್ಪ.
ಆ ಸುರನದಿಯ ಜನಕನೇ ವಾಲಿಯ ಮರನು ಸಂಜೀವರೇ ಬಗೆದರೆ ಸುರಮುನಿಯ ಎಚ್ಚರದ ನುಡಿ ಹಿಂಜರಿತಲವನ.
ನೀರು ಇಲ್ಲ ಬಾಬಾ, ನೀರು ಕೊಡಲಾರೆ ನಿಮಗೆ, ನೀರು ಕೊಡಲಾರೆ.
ಅವ ನೀರು ಕೊಡಲಾರೆ.
ಇಲ್ಲ ಬಾಬಾ,
ಯಾಕೆ ಕೃಪಣನಾಗ್ತಿ ಪಾರ್ಥ ನೀನು?
ಕಾರಣ ಹೇಗೆ ಅಂದು ನಾಲ್ಗಳುತ್ತಾ ಮಾತು ನೆನಪಾಗ್ತಾ ಇದೆ.
ಏನು? ಹಾ
ಯಾವುದೇ ಕಾರಣಕ್ಕೂ ಕೃಷ್ಣನ ದೇಹ ಸ್ಪರ್ಶ ಮಾಡಬೇಡ ಎನ್ನುವ ಹಾಗೆ.
ಹಾ
ಹಾಗಾಗಿ ನೀರನ್ನು ಕೊಡುವುದಿಲ್ಲ ಬಾಬಾ, ನೀರನ್ನು
ಓ ಪಾರ್ಥ,
ಧನಂಜಯ ನಿನ್ನ ಬಾಳಿನ ಶಿಲೆಗೆ ಮೂರ್ತ ಸ್ವರೂಪವಿದ್ದೀಗ. ಎಲೆ ಧನಂಜಯ ನಿನ್ನ ಬಾಳಿನ ಶಿಲೆಗೆ ಮೂರ್ತ ಸ್ವರೂಪವಿದ್ದೀಗ. ಹಲವು ಉಪಕೃತಿ ಮರೆಯದೆ.
ಮಾತೆ ಮುಖ್ಯವಾಗಿ ಹೋಯಿತಲ್ಲವೇ? ಎಲೆ ಧನಂಜಯ, ನಿನ್ನ ಬಾಳೆನ್ನುವ ಶಿಲೆಗೆ ಮೂರ್ತ ಸ್ವರೂಪವಿಟ್ಟಿರುವ ರೂವಾರಿ ನಾನು ಎನ್ನುವುದನ್ನು ಯಾಕೆ ಮರೆತು ಬಿಟ್ಟೆ ಹೇಳು? ಅದೊಂದು ಕಾಲದಲ್ಲಿ ಕುಲಾಲ ಭವನದಲ್ಲಿದ್ದಂತ ನಿಮ್ಮ ಅವ್ವೆ ಕುಂತಿದೇವಿ ನಿಮ್ಮ ಐವರನ್ನು ನನ್ನ ಪದಮೂಲದಲ್ಲಿ ಕೆಡಹಿ, ಕೃಷ್ಣ ನನ್ನ ಕಣ್ಣಂಚಿನ ಮಿಂಚಿನ ಕಿಡಿಗಳು, ನನ್ನ ಕರುಳ ಕುಡಿಗಳು ಈ ಪಾಂಡವರೈವರನ್ನು ಕಾಪಾಡಬೇಕು ಎನ್ನುವುದಾಗಿ ನನ್ನಲ್ಲಿ ಗೋಗೆರೆದಳು. ಅಂದೇ ಅವಳಿಗಿತ್ತಿರುವ ವಚನ ಮಮ ಪ್ರಾಣಾಹಿ ಪಾಂಡವಾಹ ಎನ್ನುವುದಾಗಿ ಅಂದಾಡಿದ ಆ ವಾಕ್ಯಕ್ಕನುಗುಣವಾಗಿ ಇದು ತನಕ ನಿಮ್ಮ ಐವರ ಮೈಯ ಒಂದು ರೋಮವನ್ನು ಮತ್ತೊಬ್ಬರಿಂದ ಕೊಂಕಿಸುವುದಕ್ಕೆ ಸಾಧ್ಯವಾಗಿದೆಯೇನೋ ಪಾರ್ಥ? ಅದನ್ನು ಈ ಕಾಲದಲ್ಲಿ ನೀನು ಮರೆತು ಬಿಟ್ಟೆ ಅಲ್ಲವೇ? ಮರೆತರು ಚಿಂತೆ ಇಲ್ಲ ಪಾರ್ಥ. ಧರ್ಮಕ್ಷೇತ್ರವಾಗಿರುವ ಕುರುಕ್ಷೇತ್ರದ ರಣಧಾರುಣಿಯಲ್ಲಿ ಧರ್ಮಾಧರ್ಮಗಳ ಸಂಘರ್ಷ ಏರ್ಪಟ್ಟಾಗ ಅಲ್ಲಿ ನಿನ್ನನ್ನು ಧರ್ಮ ಸೈನ್ಯಾಧ್ಯಕ್ಷನನ್ನಾಗಿಸಿದೆ. ಆ ವೇಳೆಯಲ್ಲಿ ನಿನ್ನ ರಥದ ಮೂಕಿಯಲ್ಲಿ ಕುಳಿತು ನಿನಗೆ ಸಾರಥ್ಯವನ್ನು ಮಾಡಿದೆ. ನಿನ್ನ ಕುದುರೆಗಳ ಮೈ ತೊಳೆದೆ ನಾನು, ನಿನ್ನ ಕುದುರೆಗಳಿಗೆ ಉರುಳಿ ಮೇಯಿಸಿ ಹಾಕಿದೆ ಪಾರ್ಥ. ಅದನ್ನು ಈ ಕಾಲದಲ್ಲಿ ನೀನು ಮರೆತೆ ಅಲ್ಲವೇ? ಮರೆತರೂ ಚಿಂತೆ ಇಲ್ಲ ಪಾರ್ಥ. ಬಂಧುಗಳೊಡನೆ ಹೇಗೆ ಹೋರಾಟವನ್ನು ಮಾಡಲಿ ಎನ್ನುವ ಒಂದು ವ್ಯಾಮೋಹ ಪಾರವಶತೆಗೆ ಒಳಗಾಗಿರುವ ನಿನ್ನ ಮನೋಕ್ಲೈಬ್ಯವನ್ನು ನಿವಾರಿಸುವುದಕ್ಕಾಗಿಯೇ ವೇದವೆನ್ನುವ ಹಸುವನ್ನು ಕಟ್ಟಿ ಉಪನಿಷತ್ತೆನ್ನುವ ಕರುವನ್ನು ಬಿಟ್ಟು ಗೀತಾಮೃತವನ್ನೇ ಕರೆದುಣಬಡಿಸಿದೆ ನಿನಗೆ ನಾನು. ಅದರಲ್ಲಿ ಸ್ಪಷ್ಟವಾಗಿ ನಾನು ತಿಳಿಸಲೇ ಇಲ್ವೇನೋ ಪಾರ್ಥ, ನಾನ್ಯಾರು ನೀನ್ಯಾರು ಎನ್ನುವುದಾಗಿ. ವೇದಗಳಲ್ಲಿ ಸಾಮ, ಋಷಿಗಳಲ್ಲಿ ಕಪಿಲ, ಧೇನುವಿನಲ್ಲಿ ಕಪಿಲೆ, ತೀರ್ಥಗಳಲ್ಲಿ ಗಂಗೆ, ಮರಗಳಲ್ಲಿ ಅಶ್ವತ್ಥ, ಪಾಂಡವಾನಾಂ ಧನಂಜಯ.
ಪಾಂಡವರಲ್ಲಿ ನಾನೇ ಧನಂಜಯನಿದ್ದೇನೆ ಎನ್ನುವುದನ್ನು ಅಂದು ನಿನಗೆ ವಿವರವಾಗಿ ಬೋಧಿಸಿದ್ದೇನೆ. ಅದನ್ನು ಈ ಕಾಲದಲ್ಲಿ ನೀನು ಮರೆತು ಬಿಟ್ಟೆ ಅಲ್ಲವೇ? ಮರೆತರೂ ಚಿಂತೆ ಇಲ್ಲ ಪಾರ್ಥ, ಇಲ್ಲ. ಇದು ಸೈಂಧವನ ವಧ ಪ್ರಕರಣವನ್ನು ನೆನಪಿಸಿಕೊ. ಅಂದು ನಾನು ಮಾಯಾ ರಚನೆಯನ್ನು ನಿರ್ಮಿಸಿಲ್ಲ ಅಂತಾಗಿದ್ರೆ ಈ ಲೋಕ ಇಂದು ಈ ಪಾರ್ಥನನ್ನು ಕಾಣುವುದಕ್ಕೆ ಸಾಧ್ಯವಿತ್ತೇ ಹೇಳು? ಅದನ್ನು ಈ ಕಾಲದಲ್ಲಿ ನೀನು ಮರೆತೆ ಅಲ್ಲವೇ? ಮರೆತರೂ ಚಿಂತೆ ಇಲ್ಲ ಪಾರ್ಥ. ನನ್ನ ಉದರನ್ನೇ ಬಗೆದು ಕರುಳನ್ನೇ ತೆಗೆದು ಮಲ್ಲಿಗೆಯ ಮಾಲಿಕೆ ಅಂತ ಅರ್ಪಿಸಿದೆ. ಮುದ್ದಿನ ಸಹೋದರಿಯಾದ ಸುಭದ್ರೆಯನ್ನು ನಿನಗೆ ಮದುವೆ ಮಾಡಿಕೊಡುವುದರ ಮೂಲಕ ಭಾರತ ರತ್ನ ಎನ್ನುವ ನೆಗಳತೆಗೆ ಪಾತ್ರನಾದ ವೀರ ಅಭಿಮನ್ಯುವಿನ ಪಿತೃಸ್ಥಾನಕ್ಕೆ ಪರ್ಯಾಯ ಕಾರಣ ನಾನಾದೆ. ಅದನ್ನು ಈ ಕಾಲದಲ್ಲಿ ನೀನು ಮರೆತು ಬಿಟ್ಟೆ ಅಲ್ಲವೇ? ಮರೆತರೂ ಚಿಂತೆ ಇಲ್ಲ ಪಾರ್ಥ. ಒಬ್ಬ ಯೋಧನಾಗಿ ನೀನು ಯೋಚನೆ ಮಾಡಬೇಕಾಗಿತ್ತು. ತನ್ನ ಶತ್ರುವೇ ಆದರೂ ಸಹ ರಣಕ್ಷೇತ್ರದಲ್ಲಿ ಪ್ರಾಣೋತ್ಕ್ರಮಣ ಸ್ಥಿತಿಯಲ್ಲಿ ಒದ್ದಾಡುವಂತಹ ಆ ವೇಳೆಯಲ್ಲಿ ಕತ್ತಿಯ ಮೊನೆಯಿಂದಲಾದರೂ ಬಾಯಿಗೆ ಒಂದು ಬಿಂದು ನೀರು ಬಿಡಬೇಕು ಎನ್ನುವುದಾಗಿ ನಮ್ಮ ಶಾಸ್ತ್ರ ಹೇಳ್ತದೆ. ಒಬ್ಬ ಯೋಧನಾಗಿ ಶಾಸ್ತ್ರವಾಕ್ಯವನ್ನು ನೀನು ಮರೆತೆ ಅಲ್ಲವೇ? ಮರೆತರೂ ಚಿಂತೆ ಇಲ್ಲ ಪಾರ್ಥ. ಯಾವ ಕಾಲಕ್ಕೂ ಯಾವಾತನು ಮರೆಯಬಾರದೊಂದಿದೆ, ಯಾವುದು ಗೊತ್ತಿದೆಯಾ? ಕೃತಜ್ಞನಾಗಕೂಡದು. ಕೃತಜ್ಞೆ ನಾಸ್ತಿ ನಿಷ್ಕೃತಿ. ಇದೋ ಪಾರ್ಥ, ತಿಳಿದವನಾಗಿ ನೀನು ಕೃತಜ್ಞನಾಗಬೇಡ. ಒಬ್ಬ ಒಬ್ಬ ತಾಯಿ ಹೆತ್ತ ಮಗನಾಗಿ ಯೋಚನೆ ಮಾಡು ಪಾರ್ಥ. ಬೇಡ, ಎಲ್ಲವನ್ನ ಮರೆ, ಒಬ್ಬ ಮನುಷ್ಯನಾಗಿ ಆದ್ರೂ ವ್ಯವಹಾರವನ್ನು ಮಾಡು.
ಏನು ಬಾವ ಇದು?
ಏನು ಪಾರ್ಥ?
ನೀರನ್ನ ಕೊಡುತ್ತ ಸಂದರ್ಭ ನಿನ್ನ ದೇಹವನ್ನ ಸ್ಪರ್ಶಿಸಿದಾಗ ನನ್ನ ದೇಹದಲ್ಲಿ ಯಾವ ಶಕ್ತಿಯೂ ಇಲ್ಲ, ಎಲ್ಲ ಕುಗ್ಗಿ ಹೋಗಿದೆ.
ಹ್ಮ್ ಓ ಆ
ಅಂದು ಗಾಂಡೀವನ್ನ ಕೇವಲ ತಡೆದೋಪದಲ್ಲಿ ಎತ್ತಿ ಯುದ್ಧವನ್ನು ಮಾಡುವಂತಹ ತ್ರಿವಿಕ್ರಮಿ ಪರ ಪರಾಕ್ರಮಿ ಒಂದು ಪಾರ್ಥ.
ಆ ಹ್ಮ್
ಇವತ್ತು ಸಾಮಾನ್ಯ ಒಂದು ತಳವನ್ನು ಎತ್ತುವಂತಹ ಶಕ್ತಿ ನನಗಿಲ್ಲದೆ ಹೋಯಿತು.
ಆ ಹ್ಮ್
ದೇವರೇ, ಯಾಕೆ ಹೇಗಾಯ್ತು ಭಗವಂತ ಹೇಳು.
ಕಾರಣ ಇದೆ ಪಾರ್ಥ.
ಏನ್ ಬಾಬಾ?
ಜಂಬಾದ್ಭವ ಎನ್ನುವ ದೈತ್ಯನನ್ನು ಸಂಹರಿಸುವಂತಹ ಅನಿವಾರ್ಯ ಅವಸರ ಏರ್ಪಟ್ಟಾಗ ನರ ಬೇರೆಯಾಗಿ ನಾರಾಯಣ ಬೇರೆಯಾಗಿ ಸಾವಿರ ವರುಷ ಯುದ್ಧ, ಸಾವಿರ ವರುಷ ತಪಸ್ಸು, ಹೀಗೆ ಪರ್ಯಾಯ ಕ್ರಮದಲ್ಲಿ ಆ ದೈತ್ಯನ ಒಂಬೈನೂರ ತೊಂಬತ್ತೊಂಬತ್ತು ಕವಚಗಳನ್ನು ಕಳಚಿದೆವು. ಒಂದು ಕವಚ ಸಹಿತನಾಗಿ ಸೂರ್ಯಮಂಡಲವನ್ನು ಸೇರಿದಾಗ ಅವನನ್ನು ಕೊಲ್ಲುವ ಉದ್ದೇಶದಿಂದ ಬೇರೆ ಬೇರೆಯಾಗಿ ಧರೆಗಿಳಿದು ಬಂದವರು ನಾವು. ನಾರಾಯಣನಾದ ನಾನು ನನ್ನ ಮೂಲ ಸ್ವರೂಪವನ್ನು ಸೇರುವ ಈ ವೇಳೆಯಲ್ಲಿ ನಿನ್ನಲ್ಲಿದ್ದ ನರತ್ವವನ್ನು ಬಿಟ್ಟು ಹೋಗುವುದಕ್ಕೆ ಸಾಧ್ಯವಿಲ್ಲ. ಅದನ್ನು ಸೆಳೆದುಕೊಂಡಿದ್ದೇನೆ. ಇನ್ನು ಮುಂದೆ ಈ ಪೃಥ್ವಿಯಲ್ಲಿ ಕೇವಲ ಪ್ರತ್ಯನಂದನ ಪಾರ್ಥ ಮಾತ್ರ ನೀನು.
ಹಾಗಾದ್ರೆ ಇನ್ನು ಈ ಪ್ರಪಂಚದಲ್ಲಿ ನನ್ನಿಂದ ಯಾವುದೇ ಕೆಲಸ ಇಲ್ಲ.
ಹ್ಮ್
ನನ್ನ ಪಾಲಿಗೆ ಮೋಕ್ಷವನ್ನು ಅನುಗ್ರಹಿಸು ದೇವರೇ.
ಆಗದು ಪಾರ್ಥ.
ಯಾಕೆ
ಪಾರ್ಥ ಇನ್ನು ಬದುಕಬೇಕು. ಪಾರ್ಥನ ಬದುಕಿನ್ನೂ ಲೋಕಕ್ಕೆ ಬೇಕಿದೆ.
ಏನು ಮಾಡ್ಬೇಕು ದೇವರೇ?
ಯಾರಿಂದು?
ನೋಡು ಪಾರ್ಥ, ಪ್ರಭಾಸ ಕ್ಷೇತ್ರದ ತೀರದುದ್ದಕ್ಕೂ ಅಳಿದು ಬಿದ್ದು ಕೊಳೆತು ನಾರುತ್ತಾ ಇದ್ದಂತ ಯಾದವರ ಹೆಣಗಳ ರಾಶಿಯನ್ನು ಅವರೆಲ್ಲ ಯಾರು?
ಯಾರು?
ಕೃಷ್ಣನ ಸಂತಾನ ಎನ್ನುವುದಾಗಿಯೇ ಲೋಕ ಇವರನ್ನು ಗುರುತಿಸಿದೆ. ಕೃಷ್ಣನ ಸಂತಾನ ಎನಿಸಿಕೊಂಡಂತ ಈ ಯಾದವರೆಲ್ಲ ಅನಾಥ ಶವಗಳಾಗಬಹುದು ಪಾರ್ಥ.
ಆಗಬಾರ್ದು, ಹಾ
ಆಗಬಾರದು ಅಂತಾದ್ರೆ ಅಳಿದ ಎಲ್ಲ ಯಾದವರ ಹೆಣಗಳಿಗೆ ಅಂತ್ಯಕ್ರಿಯೆ ನಿನ್ನಿಂದ ಆಗಬೇಕಾಗಿದೆ.
ದೇವಾ, ಇಷ್ಟು ಮಂದಿ ಯಾದವರಿಲ್ಲ ಅಂತ್ಯಕ್ರಿಯೆ ಮಾಡ್ಲಿಕ್ಕೆ ನನ್ನಿಂದ ಸಾಧ್ಯವೇ ದೇವರೇ?
ಹ್ಮ್
ಅದು ಹೇಗೆ ಭಗವಂತ?
ಸಾಧ್ಯ ಇದೆ ಪಾರ್ಥ. ಮಹಾಭಾರತ ಸಂಗ್ರಾಮದಲ್ಲಿ ಅಳಿದ ಅಕ್ಷೋಹಿಣಿ ಸಂಖ್ಯೆಯ ಸೈನಿಕರ ಶವಗಳಿಗೆ ಸಾಮೂಹಿಕ ಅಂತ್ಯಕ್ರಿಯೆ ಮಾಡಿದ ಯುಧಿಷ್ಠಿರನ ತಮ್ಮ ನೀನು. ನಿನಗ ದಾರ್ಢ್ಯತೆ ಉಂಟು ಎನ್ನುವ ಕಾರಣದಿಂದಲೇ ಈ ಘನ ಹೊಣೆಯನ್ನು ನಿನ್ನ ಹೆಗಲಿಗೆ ವಹಿಸುತ್ತಾ ಇದ್ದೇನೆ. ಪಾರ್ಥ, ದ್ವಾರಕ್ಕೆ ಈಗಾಗಲೇ ಮುಳುಗು ಹತ್ತಿದೆ.
ದೇವಾ,
ಅನಿರುದ್ಧ ಪುತ್ರನಾಗಿರುವ ವಜ್ರನಿಗೆ ಮಧುರೆಯ ಒಡೆತನವನ್ನು ಕೊಡು. ನಿನ್ನಿಂದ ಸಾಧ್ಯವಾದಷ್ಟು ಮಟ್ಟಿಗೆ ಅಳಿದುಳಿದಿರುವ ಯಾದವ ಸ್ತ್ರೀಯರ ರಕ್ಷಣೆಯನ್ನು ಮಾಡು. ಆಮೇಲೆ ಹಸ್ತಿನಾವತಿಯಲ್ಲಿದ್ದಂತಹ ನಿನ್ನ ಅಣ್ಣ ಧರ್ಮಜನಿಗೆ ಈ ಎಲ್ಲ ವಿಷಯಗಳನ್ನು ಆದ್ಯಂತವಾಗಿ ವಿವರಿಸು.
ಆದಿ.
ಪಾರ್ಥ, ಇನ್ನು ಮುಂದೆ ನನ್ನನ್ನು ಇಲ್ಲಿ ನೋಡುವುದಲ್ಲ ನೀನು, ಇದು ಆಕಾಶದಲ್ಲಿ ನೋಡು. ಶಂಖ ಚಕ್ರ ಗದಾ ಪದ್ಮಧಾರಿಯಾಗಿ ಕಂಗೊಳಿಸುತ್ತೇನೆ. ನೋಡು.
ಅಲೆಯಾಡಿದ ನರ ನಾಟಕ ಕಂಕದ ಪರದೆಯ ಮುಸುಕಲು ಸುರವೃಂದ ಹರಿಯ ಯವೆನೆ ವಿಷಮದ ಸಮರಂಗ ನರರೆಲ್ಲರೂ ವರನ ಕರೆಯಿಸಿ.
ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಬೆಲ್ ಹೊಡೆಯುವುದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.